ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಸಚ್ಚಿದಾನಂದ ಪರಬ್ರಹ್ಮ ಡಾಕ್ಟರ್ ಜಯಂತ ಆಠವಲೆಯವರು ಸನಾತನ ಸಂಸ್ಥೆಯನ್ನು ಸ್ಥಾಪಿಸಿದರು. ಈ ಸಂಸ್ಥೆಯು ಧರ್ಮ ಮತ್ತು ಅಧ್ಯಾತ್ಮದ ಮೂಲಕ ಜೀವನದಲ್ಲಿ ಶಾಶ್ವತ ಆನಂದವನ್ನು ಹೇಗೆ ಪಡೆಯಬಹುದು ಎಂಬುದನ್ನು ಸಮಾಜಕ್ಕೆ ಕಲಿಸುತ್ತದೆ. ಬನ್ನಿ, ಸನಾತನ ಸಂಸ್ಥೆಯು ಹೇಗೆ ಸ್ಥಾಪನೆಯಾಯಿತು ಎಂದು ತಿಳಿಯೋಣ. ಸಚ್ಚಿದಾನಂದ ಪರಬ್ರಹ್ಮ ಡಾಕ್ಟರ್ ಜಯಂತ ಆಠವಲೆಯವರು ವಿಶ್ವಪ್ರಸಿದ್ಧ ಸಂಮೋಹನ ಚಿಕಿತ್ಸಾ ತಜ್ಞರಾಗಿದ್ದರು. ಅವರು ಭಾರತ ಮತ್ತು ವಿದೇಶಗಳಿಂದ ಬಂದ ಮಾನಸಿಕ ಅಸ್ವಸ್ಥ ರೋಗಿಗಳಿಗೆ ಚಿಕಿತ್ಸೆ ನೀಡಿದರು. ಆದರೆ ಕೆಲವು ರೋಗಿಗಳು ಸಂಪೂರ್ಣವಾಗಿ ಗುಣಮುಖರಾಗುತ್ತಿರಲಿಲ್ಲ. ಈ ರೋಗಿಗಳು ಅಧ್ಯಾತ್ಮದ ಸಹಾಯ ಪಡೆದಾಗ ಅವರು ಉತ್ತಮವಾಗಿ ಗುಣಮುಖರಾದರು. ಆಗ ಸಚ್ಚಿದಾನಂದ ಪರಬ್ರಹ್ಮ ಡಾಕ್ಟರ್ ಆಠವಲೆಯವರು ವಿಜ್ಞಾನದ ಮಿತಿಯನ್ನು ಅರಿತುಕೊಂಡರು. ಈ ಕುತೂಹಲದಿಂದ ಅವರು ಅಧ್ಯಾತ್ಮದ ಅಧ್ಯಯನ ಮಾಡಲು ಪ್ರಾರಂಭಿಸಿದರು. ಅವರ ನಂತರದ ಜೀವನದಲ್ಲಿ ಪರಮಪೂಜ್ಯ ಭಕ್ತರಾಜ ಮಹಾರಾಜರು ಅವರ ಗುರುಗಳಾಗಿ ಬಂದರು. ಗುರುಗಳು ಅವರಿಗೆ ಜಗತ್ತಿನಾದ್ಯಂತ ಆಧ್ಯಾತ್ಮ ಪ್ರಸಾರ ಮಾಡಲು ಆದೇಶಿಸಿದರು. ಇದೇ ಉದ್ದೇಶಕ್ಕಾಗಿಯೇ ಸನಾತನ ಸಂಸ್ಥೆಯನ್ನು ಸ್ಥಾಪಿಸಲಾಯಿತು. ಇದು ಕೇವಲ ಒಂದು ಸಂಸ್ಥೆಯಲ್ಲ, ಬದಲಾಗಿ ಆತ್ಮಶಾಂತಿಯ ದಿಶೆಯಲ್ಲಿನ ಆನಂದದಾಯಿ ಮಾರ್ಗವಾಗಿದೆ. ಇಂದು ಸಾವಿರಾರು ಸಾಧಕರು ಈ ಸಂಸ್ಥೆಗೆ ಸೇರುವ ಮೂಲಕ ಒತ್ತಡಮುಕ್ತ, ಆನಂದದಾಯಕ ಮತ್ತು ಸದ್ಗುಣಶೀಲ ಜೀವನವನ್ನು ನಡೆಸುತ್ತಿದ್ದಾರೆ. ಧ್ಯಾನ, ಮಂತ್ರಪಠಣ, ಸಾಧನೆ ಮತ್ತು ಗುರುಗಳ ಅನುಗ್ರಹದಿಂದ ಸಾಮಾನ್ಯ ಮನುಷ್ಯನು ಸಹ ಸಾಧಕ, ಸಂತ ಮತ್ತು ಸದ್ಗುರುಗಳಾಗಬಹುದು. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಬಿತ್ತಲಾದ ಈ ಸನಾತನ ಬೀಜವು ಈಗ ವಟವೃಕ್ಷವಾಗಿದೆ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಈ ಸಂಸ್ಥೆಯು ತನ್ನ ಇಪ್ಪತ್ತೈದು ವರ್ಷಗಳನ್ನು ಪೂರ್ಣಗೊಳಿಸಿದೆ. ಈ ಸಂದರ್ಭದಲ್ಲಿ ಗೋವಾದಲ್ಲಿ ಆಯೋಜಿಸಲಾಗಿದೆ ಸನಾತನ ರಾಷ್ಟ್ರ ಶಂಖನಾದ ಮಹೋತ್ಸವ. ಇಲ್ಲಿ ಸನಾತನ ರಾಷ್ಟ್ರದ ಸುವರ್ಣಯುಗ ಆರಂಭವಾಗುತ್ತಿದೆ.